ನಾಡು ಕರುನಾಡು ಎಲ್ಲ ನಿನ್ನದು.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಇವತ್ತು bagalkot ಜಿಲ್ಲೆಯ badamiಯ ಪಟ್ಟಣದಲ್ಲಿ ನಾವಿವತ್ತು ಇರುವಂಥದ್ದು. ನಮ್ಮ ಜೊತೆ ಇಷ್ಟಲಿಂಗ ನರೇಗಲ್ ಅವರಿದ್ದಾರೆ. ಆ, ಹೋರಾಟಗಾರರು ಇಲ್ಲಿ ಅನೇಕ ರೀತಿಯಾದಂತಹ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಹೋರಾಟದ ಮೂಲಕವೇ ಅವರು badamiಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇವತ್ತು ಅನೇಕ ರೀತಿಯಾದಂತಹ ಜಯಂತಿಗಳನ್ನು ಸರ್ಕಾರ ಆಚರಣೆ ಮಾಡ್ತಾ ಇದೆ, ಉತ್ಸವಗಳನ್ನು ಮಾಡ್ತಾ ಇದೆ. ಆದರೆ pulakeshiಯ ಒಂದು ನಡೆ ಏನಿದೆ, pulakeshiಯ ಒಂದು ಆ, ಪರಂಪರೆ ಏನಿದೆ, ಇಲ್ಲಿ badamiಯಲ್ಲಿ ಇವತ್ತು ಆ, ಅನೇಕ ವೀರ ಪರಂಪರೆಯನ್ನ ಆಳಿ ಹೋಗಿರುವಂತಹ ಈ ಒಂದು ಸಾಮ್ರಾಜ್ಯವನ್ನ ಎಲ್ಲೋ ಒಂದ್ ಕಡೆ ಸರ್ಕಾರ ಗಮನಕ್ಕೆ ತೆಗೆದುಕೊಳ್ತಾ ಇಲ್ವಾ ಅಂತಕ್ಕಂಥದ್ದು ಅನೇಕ ಜನರ ಒಂದು ಮಾತಾಗಿರುವಂಥದ್ದು. ಇವತ್ತು ನಮ್ಮ ಜೊತೆ ನರೇಗಲ್ ಅವರು ಇದ್ದಾರೆ, ಮಾತನಾಡ್ತಾರೆ. pulakeshi, ಇಮ್ಮಡಿ pulakeshiಯನ್ನ ಸರ್ಕಾರ ಎಲ್ಲ ಯಾವುದೇ ಒಂದು ಸರ್ಕಾರ ಆಗಿರ್ಬೋದು, ಆ, ಇವತ್ತು ಅನೇಕ ರೀತಿಯಾದಂತಹ ತಾರತಮ್ಯವನ್ನ ಮಾಡ್ತಾ ಇದೆ. ನಿಜಕ್ಕೂ ಆ, ವಿಷಾದನೀಯ ಅಂತಾನೆ ಹೇಳ್ಬೋದು. ಅದ್ರ ಬಗ್ಗೆ ಮಾತನಾಡ್ತಿದ್ದಾರೆ ನರೇಗಲ್ ಅವರು. ಸರ್, ಮೊದಲು ನಮಸ್ಕಾರ ಸರ್. ಈಗ ಇಮ್ಮಡಿ pulakeshiಯನ್ನ ಎಲ್ಲೋ ಒಂದ್ ಕಡೆ ನಮ್ಮ ಸರ್ಕಾರಗಳು ಮರೆತು ಹೋಗ್ತಾ ಇವೆಯಾ? ಆ, ಈಗಿನ ಪ್ರಸ್ತುತ ಜನರಿಗೆ ಒಂದು ಅವೇರ್ನೆಸ್ ಕೊಡುವಂತಹ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ತಾರತಮ್ಯವನ್ನು ಎಸಗ್ತಾ ಇದೆಯಾ ಹೇಗೆ ಅಂತಕ್ಕಂಥದ್ದು ಸರ್?
immadi pulikeshi ಅವರು ನಿಮಗೆ ಗೊತ್ತಿರ್ಬೋದು, ಆರನೇ ಶತಮಾನದಿಂದ ಹನ್ನೆರಡನೇ ಶತಮಾನದವರೆಗೂ immadi pulikeshi ಮೂರು ಭಾಗವಾಗಿ Chalukya ರ ವಂಶ ಆಳಿದರು. ಅದರಲ್ಲಿ ವಾತಾಪಿ Chalukya ರು, ಕಲ್ಯಾಣಿ Chalukya ರು, ವೆಂಗಿ Chalukya ರು ಅಂತ ಹೇಳಿ. immadi pulikeshi ಎಷ್ಟು ಹೆಸರುವಾಸಿ ಅಂದರೆ ಇಡೀ ಭಾರತವನ್ನು ಜಯಿಸಿದ, ಅಖಂಡ ಭಾರತವನ್ನು ಜಯಿಸಿದ ಯಾರಾದರೂ ಚಕ್ರವರ್ತಿ ಮಹಾರಾಜ ಅಂತ ಯಾರಾದರೂ ಇದ್ದರೆ ಇಡೀ ಭಾರತ ದೇಶದಲ್ಲಿ ಅದು immadi pulikeshi ಮಹಾರಾಜರು. immadi pulikeshi ಅವರು ಅವರಿಗೆ ಹರ್ಷವರ್ಧನನ್ನ ಬ ಸೋಲಿಸಿ ಅಖಂಡ ಭಾರತದ ಚಕ್ರವರ್ತಿಯಾಗಿ ಮೆರಿಬೇಕು ಮೆರೆಯುವಂಥ ವ್ಯಕ್ತಿತ್ವ. ಅವರಿಗೆ ಅನೇಕ ಬಿರುದುಗಳಿದಾವು. ದಕ್ಷಿಣ ಪತೇಶ್ವರ, ಎರೆಯ ಪರಮೇಶ್ವರ ಅಂಥೇಳಿ ಬಿರುದಿದಾವು. ಈ ಹಿನ್ನೆಲೆ ಒಳಗೆ ನಮ್ಮ immadi pulikeshi ಅವರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ಬೇಕಂತೇಳಿ ಹೃದಯ ಯೋಜನೆ, ಕೇಂದ್ರ ಸರ್ಕಾರದ ಹೃದಯ ಯೋಜನೆಯಲ್ಲಿ ಈಗ ಆಲ್ರೆಡಿ ಮೂರ್ತಿ ತಯಾರಾಗಿ ಒಂದು ನಾಲ್ಕು ವರ್ಷ ಕಳೆದರೂ ಅನೇಕ ಕಾರಣಗಳನ್ನ ಕೊಟ್ಕೊಂತ ಬಂದಾರ. ಏನಂದ್ರೆ ಕೊರೋನಾ ಇತ್ತು, ಇಲ್ಲ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕುಂದಿಸ್ತೀವಿ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಹಾಕಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿ ಕಾಲಹರಣ ಮಾಡ್ತಾ ಇದ್ದಾರೆ. ನಮ್ಮ ಮಾನ್ಯ ಸಂಸದರಾದ ಗದ್ದಿಗೌಡರು ಈ ಬಗ್ಗೆ ಗಮನ ವಹಿಸಬೇಕು. ಮಾನ್ಯ ಶ್ರೀ ಭೀಮನಿ ಚಿ ಚಿಮ್ಮ ಭೀಮಸೇನ್ ಚಿಮ್ಮನಕಟ್ಟಿ ಅವರು ಈ ಬಗ್ಗೆ ಆಸಕ್ತಿ ವಹಿಸಿ ಎಲ್ಲರೂ ಸೇರಿ immadi pulikeshi ಪ್ರತಿಮೆಯನ್ನು ಏನು badamiಯ ರಾಮದುರ್ಗ್ ಸರ್ಕಲಲ್ಲಿ ನಟ್ ನಡುವು ಬೇಡ, ನಿಮಗೆ ಸಮಸ್ಯೆ ಆದ್ರೆ ನಿಮ್ಮ ಏನೋ ಕಾ ಅನೇಕ ಕಾರಣಗಳಿಂದ ನೀವು ಕಾನೂನು ತೊಡಕಿದ್ರೆ ಅಲ್ಲಿ ನಿಮ್ಮದೇ ಪುರಸಭೆಯ ಸರ್ಕಾರಿ ಜಾಗ ಇದೆ, ಸರ್ಕಾರಿ ಜಾಗ ಗುರುತಿಸಿ ಸರ್ವೆ ಮಾಡಿಸಿ immadi pulakeshiಯ ಮೂರ್ತಿಯನ್ನು ಆದಷ್ಟು ಶೀಘ್ರದಲ್ಲೇ ದಿನಾಂಕ ನಿಗದಿಪಡಿಸಿ ಉದ್ಘಾಟನೆಗೊಳ್ಬೇಕು. ಅದರ ಜೊತೆಗೆ ಬಸವೇಶ್ವರ ಮೂರ್ತಿನೂ ರೆಡಿಯಾಗಿ ಅದು ನಾಲ್ಕು ವರ್ಷ ಕಳೆದಿದೆ. ಬಸವೇಶ್ವರ ಮೂರ್ತಿಯನ್ನು ಕಬ್ಬಲ್ಗೇರಿ ಕ್ರಾಸಲ್ಲಿನೂ ಕೂಡಿಸ್ಬೇಕು. ಈಗ ಯಾವುದೇ ತಂಟೆ ತಕರಾರು ಇರೋದಿಲ್ಲ, ಯಾರು ಭಯಪಡುವ ಅಗತ್ಯ ಇಲ್ಲ. ಇವರು ಸರ್ವರ ರಾಜ ಇಮ್ಮಡಿ pulakeshi. ಅದಕ್ಕೆ immadi pulikeshi ಮೂರ್ತಿ ಬರೀ badami ಅಲ್ಲ, ಪ್ರತಿ ಜಿಲ್ಲಾ ಕೇಂದ್ರಗಳು ಮತ್ತು ವಿಧಾನಸೌಧ ಮುಂಭಾಗದಲ್ಲಿ ಹೇಗೆ ನಾವು ಮಹಾರಾಷ್ಟ್ರದಲ್ಲಿ ಛತ್ರಪತಿ shivaji ಮಹಾರಾಜರನ್ನ ಎಲ್ಲ ಕಡೆ ಮೂರ್ತಿ ಪ್ರತಿಷ್ಠಾಪನೆ ಇದಾವು, ಇಲ್ಲಿ ಭಾರ Karnataka ದಲ್ಲಿ ಛತ್ರಪತಿ shivaji ಮಹಾರಾಜರ ಮೂರ್ತಿನೇ ಇದಾವು. ಅದೇ ಮಾದರಿಯಲ್ಲಿ ಇಡೀ ಭಾರತ ದೇಶದಲ್ಲಿ ಇಮ್ಮಡಿ ಪುಲಕೇಶಿಯ ಹೆಸರು ರಾರಾಜಿಸಲಿ, ತೆರೆಮರೆಯಲ್ಲಿ immadi pulikeshi ಮ immadi ಪುಲಕೇಶಿಯನ್ನು ಮರಿಬಾರ್ದು. ಈ ಹಿಂದೆ ನಮ್ಮ ಶಾಸಕರಾದಂಥ ಸಿದ್ದರಾಮಯ್ಯನವರು ವಿರೋಧ ಪಕ್ಷ ನಾಯಕರಾಗಿದ್ದರು, ಅವರು ಸದ್ಯಕ್ಕೆ ಆ immadi pulikeshi ಮೂರ್ತಿಯನ್ನು ನೋಡಿ ಬಂದಿದ್ದಾರೆ, ಅವರಿಗೂ ಅದ್ರ ಬಗ್ಗೆ ಗೊತ್ತೈತಿ. ಈ ಈ ಹಿನ್ನೆಲೆ ಒಳಗೆ immadi pulikeshi ಮೂರ್ತಿಯನ್ನು ಮಾನ್ಯ ಮುಖ್ಯಮಂತ್ರಿಯವರು ಆಸಕ್ತಿ ವಹಿಸಿ ಯಾವುದೇ ತಕರಾರಿಲ್ಲಾರ್ದ, ಯಾರದೇ ತೊಡಕಿಲ್ಲಾರ್ದ, ಯಾವುದೇ ಕಾರಣಗಳನ್ನು ಕೊಡದೆ ಇದನ್ನು immadi pulikeshi ಮೂರ್ತಿಯನ್ನು ಪ್ರತಿಷ್ಠಾಪನೆಗೊಳ್ಳೇಬೇಕು. ಇದು badamiಯ ಸರ್ವ ಜನರ, badamiಯ ಸಮಸ್ತ ಜನತೆಯ, bagalkot ಜಿಲ್ಲೆಯ ಒತ್ತಾಯ. ಇದರಲ್ಲಿ ಯಾವ ಸಂಘಟನೆ ಹೆಸರು ಬೇಕಾಗಿಲ್ಲ, ಎಲ್ಲರೂ ಒತ್ತಾಯ ಮಾಡ್ತೀವಿ. ಎಲ್ಲ ಸಂಘಟನೆಗಳದು ಒಂದೇ ಏನಂದ್ರೆ ಅನಿಸಿಕೆ, immadi pulikeshi ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕು. ಅದಕ್ಕೆ ನಾವು ಎಲ್ಲದಕ್ಕೂ ಸಿದ್ಧರಾಗಿದ್ದೇವೆ ಅಂತ ಈ ಮೂಲಕ ನಾನು ವಿನಂತಿ ಮತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ರೀ.
ಸರ್, ಈಗ ಈ ಹಿಂದೆ ಆ, badamiಯಲ್ಲಿ ಸಿ ಎಂ ಅವರು ಅಂದ್ರೆ ಎಮ್ ಎಲ್ ಎ ಆಗಿದ್ರು, ಈಗ ಸಿದ್ದರಾಮಯ್ಯನವರು ಅವರೇ ಡಿ ಸಿಗೆ ಒಂದು ಲೆಟರ್ ಅನ್ನ ಬರೀತಾರೆ, ಇಲ್ಲಿ Chalukya ಉತ್ಸವ ಆಗ್ಬೇಕು ಅಂತ ಹೇಳಿ. ಈಗ ಸ್ವತಃ ಸಿ ಎಂ ಅವರು ಆ, ಸಿದ್ದರಾಮಯ್ಯನವರೇ ಆಗಿರುವುದು. ಸರ್, ಏನ್ ಹೇಳ್ತೀರಿ ಈಗ ಅವರು ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರಾ ಅಂತಕ್ಕಂಥದ್ದು?
ಈಗ ಸರ್ಕಾರ ಮಟ್ಟದಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲ. ಈ ಬ Chalukya ಉತ್ಸವ ಮಾಡಬೇಕು ಮಾಡಬಾರ್ದು ಅಂತೇಳಿ ನಾವೇ ಖುದ್ದು badami ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಸಿದ್ದರಾಮಯ್ಯನವರು ಶಾಸಕರಿದ್ದಾಗ ಹಲವಾರು ಬಾರಿ ಮನವಿ ಪತ್ರಗಳನ್ನ ಕೊಟ್ಟಿದ್ದೀವಿ ಮತ್ತು ಅವರು ಅದಕ್ಕೆ ಉತ್ತರನೂ ಕೊಟ್ಟಿದ್ದರು ಜಿಲ್ಲಾಧಿಕಾರಿಗಳಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ನೀವು Chalukya ಉತ್ಸವವನ್ನು ನಡೆಸ್ರಿ badamiಯಲ್ಲಿ ಅಂತ ಹೇಳಿ. badamiಯಲ್ಲಿ Chalukya ಉತ್ಸವ ನಡೆದೇ ಹತ್ತು ವರ್ಷಗಳಾಗಿ ಸುಮಾರು ಹತ್ತು ವರ್ಷ ಕಳೆದು ಹೋಗಿವೆ. ಯಾಕೆ ಉತ್ಸವಗಳು ನಡಿಬೇಕು, Chalukya ಉತ್ಸವ ಎಷ್ಟು ಅಗತ್ಯ ಐತೆ ಅಂತಂದ್ರೆ, ಬರೇ ನಾವು ಈಗ ದೇಶ ವಿದೇಶಗಳಿಂದ ಪ್ರವಾಸಿಗರು ಬರ್ತಾರ, ಮತ್ತು ಇಲ್ಲಿರಂತ ಉತ್ತರ Karnataka ಭಾಷೆ, ಕಲೆ, ಸಂಸ್ಕೃತಿ, immadi pulikeshi ಮತ್ತು ಏನು ಚಾಲುಕ್ಯರ ಗತವೈಭವವನ್ನು ಕಣ್ಮುಂದೆ ತೆರೆದಿಡಬೇಕು. ಅದಕ್ಕೆಲ್ಲ ಕಲಾವಿದರು, ಇನ್ನೂ ಎಲ್ಲ ಚಲನಚಿತ್ರ ನಟರು ಎಲ್ಲರೂ ಸೇರಿ ಒಂದು ಅದನ್ನು ಯಶಸ್ವಿಗೊಳಿಸ್ಬೇಕಾಗತ್ತೆ. ಆಗ ಆ ಹಿನ್ನೆಲೆಯೊಳಗೆ ಏನು ಒಂದು ಐದರಿಂದ ಹತ್ತು ಕೋಟಿ ರೂಪಾಯಿ ಖರ್ಚಾಗತ್ತೆ. ಎಲ್ಲೋ ಸರ್ಕಾರ ಈಗೇನು ಜ ಸಾಕಷ್ಟು ತೆರಿಗೆ ಹಣ ಬಂದು ಸಂಗ್ರಹ ಆಗಿರುತ್ತೆ. ಐದರಿಂದ ಹತ್ತು ಕೋಟಿ ಏನು ನಮ್ಮ ಸರ್ಕಾರಕ್ಕೆ ಹೊರೆ ಆಗೋದಿಲ್ಲ. Chalukya ಉತ್ಸವವನ್ನು ಮಾಡ್ರಿ, ಯಾಕಂದ್ರೆ ನೀವು ಆ ಈಗ ಬರಗಾಲ ಇದ್ರೂ ಸಹಿತ ನೀವು ಇಮ್ಮಡಿ ಪುಲ್ಕೆ ಇದು ಮೈಸೂರು ದಸರಾ ಉತ್ಸವ ಮಾಡಿದಿರಿ ನೀವು, ಮತ್ತು ಹಂಪಿ ಉತ್ಸವ ಮಾಡಿ ಮಾಡಿದಿರಿ, ರನ್ನ ಉತ್ಸವವನ್ನು ಮಾಡಿದಿರಿ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಆರ್ ಬಿ ತಿಮ್ಮಪ್ಪ ಅವರು ಆಸಕ್ತಿ ವಹಿಸಬೇಕು. ಶಾಸಕರಾದ ಬಿ ಬಿ ಚಿಮ್ಮನಕಟ್ಟಿ ಅವರು ತರುಣರಿದ್ದಾರೆ. ಈ ಬಗ್ಗೆ ಮುಖ್ಯಮಂತ್ರಿಯವರ ಹತ್ರ ಕೂತ್ಕೊಂಡು ಮಾತಾಡಿ ಇದನ್ನು ಸಮಸ್ಯೆ ಬಗೆಹರಿಸಿ Chalukya ಉತ್ಸವ ಮಾಡ್ಬೇಕಂತೇಳಿ ನಾನು ಅವರಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ ರೀ.
ಹೇಗೆ ಸರ್ ಇಲ್ಲಿ ಊರಲ್ಲಿ ಯುವಕರು ಅಂದ್ರೆ ತಂಡಗಳು ಹೇಗೆ ಒತ್ತಾಯ ಮಾಡ್ತಾ ಇದ್ವಾ, ಹೇಗೆ ಸರ್ ಅವ್ರದ್ದು ಒಂದು ಅಂದ್ರೆ ಅವರ ಅನಿಸಿಕೆ ಹೇಗಿದೆ ಅಂತಕ್ಕಂಥದ್ದು?
ಎಲ್ಲ ಸಂಘಟನೆಗಳು ಮತ್ತು ಈ ನಗರದಲ್ಲಿರುವಂಥ badami ನಗರದಲ್ಲಿ ಮತ್ತು badami ತಾಲೂಕಿನ ಎಲ್ಲ ಸಂಘಟನೆಗಳು ಒತ್ತಾಯ ಒಂದೇ, ಚಾಲು ಪ್ರತಿ ವರ್ಷ Chalukya ಉತ್ಸವ ಆಗ್ಬೇಕು. ಪ್ರತಿ ವರ್ಷದ ಹೆಂಗೆ ನಮ್ಮ ಬನಶಂಕರಿ ಜಾತ್ರೆ ಆಗುತ್ತಲ್ಲ, ಅದು ಯಾವುದೇ ಬರಗಾಲ ಇರಲಿ ಪ್ರವಾಹ ಇರಲಿ ಬನಶಂಕರಿ ಜಾತ್ರೆ ಆಗುತ್ತೆ, ಹಂಗೆ Chalukya ಉತ್ಸವ ನಡೀಲಿ ಅನ್ನೋದು ಎಲ್ಲರ ಅಭಿಪ್ರಾಯ ಐತಿ. ಒಂದು ಯುವಕರಿಂದ ಹಿಡ್ಕೊಂಡು ಮಹಿಳೆಯರು, ಮುದುಕರ ಸತೇಕ Chalukya ಉತ್ಸವ ನಡೀಲಿ ಅಂತಲೇ ಹೇಳ್ತಾರೆ. ಯಾರು ಬೇಡ ಅನ್ನಂಗಿಲ್ಲ, ಅದು ಆಗ್ಬೇಕಂತೇಳಿ ನಮ್ದು ಒತ್ತಾಯ ಸರ್.
ಇದಿಷ್ಟು ಇಷ್ಟಲಿಂಗ ನೆರೆಗಲ್ ಅವರ ಮಾತುಗಳಾಗಿತ್ತು. ಇವತ್ತು ನಮ್ಮ Karnataka ರಾಜ್ಯದಲ್ಲಿ ಅನೇಕ ರೀತಿಯಾದಂತಹ ಉತ್ಸವಗಳನ್ನು ಮಾಡ್ತವೆ. ನಂತರ ಬೇರೆ ಬೇರೆ ರಾಜ್ಯದ ಅನೇಕ ರಾಜರುಗಳನ್ನು ನಾವು Karnataka ದಲ್ಲಿ ಪೂಜಿಸ್ತೇವೆ. ಆದರೆ ಇಲ್ಲಿ ಸ್ಥಳೀಯವಾಗಿರ್ತಕ್ಕಂತಹ ಇಮ್ಮಡಿ ಪುಲಕೇಶಿಯನ್ನು ನಾವು ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡಿದ್ದೀವಿ ಅಂತಕ್ಕಂಥದ್ದು ಅನೇಕ ರೀತಿಯಾದಂತಹ ಮಾತುಗಳು ಕೇಳಿ ಬರ್ತವೆ. ಇಂಗ್ಲ ಇನ್ಮೇಲಾದರೂ ಸರ್ಕಾರ ಈ badami ಯ ಕಡೆ ಒಂದಿಷ್ಟು ಗಮನವನ್ನು ಹರಿಸಬೇಕು, ಇಲ್ಲಿ ಇಮ್ಮಡಿ ಪುಲಕೇಶಿಯ ಸಾಮ್ರಾಜ್ಯವನ್ನು ಮತ್ತೆ ಕಟ್ಟಬೇಕು ಅಂತ ಹೇಳಿ ಕೇಳ್ತಾ ಕೇಳ್ಕೊಂಥದ್ದು ಅನೇಕ ಜನರ ಒತ್ತಾಯ ಇದಾಗಿದೆ. ಇವತ್ತು badami ಯಲ್ಲಿ KT TV kannada ದ ಜೊತೆ ಮಾತನಾಡಿದಂತಹ ನೆರೆಗಲ್ ಅವರಿಗೆ ತುಂಬ ಆತ್ಮೀಯವಾಗಿರುವಂತಹ ಧನ್ಯವಾದ ಸರ್. ನಮಸ್ಕಾರ.
badami ಯಲ್ಲಿ ಕೂತ್ಕೊಂಡು ಅಫ್ಘಾನಿಸ್ತಾನದವರೆಗೆ ಆಳ್ತಾನೆ.